Thank you guys, thank you for coming. ಈತ್ ಲೇಟ್ ಪನ್ಪಿನ ಪಟ್ಟ ಬಂದ್ಲಯ್ಯ ಉಂತ್ಲೆ ಇತ್ತೆ ಕುಡಾರ ಪನ್ಪೆಲ್ಲ. ಈತ್ ಲೇಟ್ ಪನ್ಪಿನ ಪಟ್ಟ ಬಂದ್ಲಯ್ಯ ಉಂತ್ಲೆ ಇತ್ತೆ ಕುಡಾರ ಪನ್ಪೆಲ್ಲ ಉಂತು. ನಮಸ್ತೆ, welcome back to the channel.
La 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 la.
ಪೂರ ಬಣ್ಣು ಪಾಡ್ದು ಐತ ಮಿತ್ತ ಒಂಜಿ ತಟ್ಟ ಪಾಡ್ದಿಪ್ಪ ಕ್ರಿಕೆಟ್ ಗೊಬ್ಬರ ಎಡ್ಡೆ.
ಹ್ಞೂ ಹ್ಞೂ ನಿಕ್ಕವೇ ಯೋಚನೆ ಅದಾ, ಕ್ರಿಕೆಟ್ ಇದನ್ನೇ ಯೋಚನೆ. ಇವತ್ತು ಒಂದು ಡಿನ್ನರ್ಗೆ ಹೋಗ್ತಾ ಇದ್ದೀವಿ. ತುಂಬ ದಿನ ಆದಮೇಲೆ ಡಿನ್ನರ್ಗೆ ಜ Friends ಜೊತೆಗೆ ತುಂಬ ಖುಷಿ ಇದೆ. ಸೊ ಬನ್ನಿ ಹೋಗೋಣ.
ನನ್ನ ಲಾಸ್ಟ್ ವ್ಲಾಗಲ್ಲಿ ನೀವು ನಾನು ತೀರ್ಥಹಳ್ಳಿಯಿಂದ ಉಡುಪಿಗೆ ರಿಟರ್ನ್ ಆಗಿರೋದನ್ನ ನೋಡಿದರೆ. ಸೊ ಆಯುಷಿಗೆ ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಇತ್ತು ಸ್ಕೂಲ್ಗೆ. ಸೊ ಹಾಗಾಗಿ ನಾನು ಫೋರ್ ಡೇಸ್ ಮುಂಚೆನೇ ಬಂದೆ. ಸೊ ಬಂದೆಲ್ಲ ರೆಡಿ ಮಾಡಿಕೊಂಡು ಫೈನಲಲ್ಲೇ ಆಯುಷಿಗೆ ಬೆಲ್ಟಿದೊಂದು ಚಪ್ಪಲ್ ಬೇಕಿತ್ತು. ಅಂದರೆ ಈಗ ಮಳೆಗಾಲಕ್ಕೆ ಶೂ ಹಾಕಲಿಕ್ಕಿಲ್ಲ ಅಲ್ಲ, ಸೊ ಹಾಗಾಗಿ ಅದು ಬೆಲ್ಟಿದ್ದು ಚಪ್ಪಲ್ ಬೇಕಂತ ಹೇಳ್ತಾರೆ, ಬ್ಲ್ಯಾಕ್ ಕಲರ್ದು. ಹಾಗೆ ತಗೊಳ್ಳುವ ಅಂತ ಹೋಗ್ತಾ ಇದ್ದೆ. ಲಾಸ್ಟು ಲಾಸ್ಟ್ ಇಯರಿದ್ದು ಸ್ವಲ್ಪ ಚಿಕ್ಕದಾಗ್ತದೆ, ಹಾಗೆ ತಗೊಳ್ಳುವ ಅಂತ ಹೇಳಿ ಹೊರಟೆ. ಸೊ ಅದು ಏನೂ ಆಗಿರಲಿಲ್ಲ, ಚೆನ್ನಾಗೇ ಇತ್ತು. ಆ್ಯಕ್ಚುಲಿ ಬಾಟಾದಲ್ಲಿ ತೊಗೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಚಪ್ಪಲು. ಸೊ ಹಾಗೆ ಈ ಸತಿನೂ ಅಲ್ಲೇ ತಗೊಳ್ಳುವ ಅಂತ ಹೇಳಿ ಪಡುಬಿದ್ರಿಯ ಬಾಟ ಶೋರೂಮ್ಗೆ ಬಂದೆ. ಸೊ ಇಲ್ಲೊಂದೇನು ಅಂತಂದರೆ, ಕಾಲಿದ್ದು ಮೆಜರ್ಮೆಂಟ್ ನೋಡಿ ಅವರು ಕೊಡೋದ್ರಿಂದ ಸೊ ಕರೆಕ್ಟ್ ಸೈಜಲ್ಲಿ ತಗೊಳ್ಳಿಕ್ಕೆ ಆಗುತ್ತೆ. ಸೊ ಹಾಗಾಗಿ ನಾವು ಬಾಟ ಶೋರೂಮ್ಗೆ ಹೋಗಿ ಅಲ್ಲೇ ಅವನಿಗೆ ಮೆಜರ್ಮೆಂಟ್ ನೋಡಿ ಪಟ್ಟ ತಗೊಂಡ್ರು. ಎಷ್ಟು ಒಂದು ಒನ್ ಟೂ ತ್ರೀ ಸೆಕೆಂಡ್ಸಲ್ಲೇ ತಗೊಂಡಾಯ್ತು. ಯಾಕೆಂದರೆ ಮೆಜರ್ಮೆಂಟ್ ನೋಡಿ ಆಗಿತ್ತು, ಮತ್ತು ನಾವು ಪ್ಯಾಟ್ರನ್ ಯಾವ ಥರ ಅಂತ ಹೇಳಿ ಆಗಿತ್ತಲ್ಲ. ಸೊ ಹಾಗೆ ಪಟ್ಟ ನಾವು ತಗೊಂಡಾಯಿತು. ಇದೇ ನಾವು ಸೆಲೆಕ್ಟ್ ಮಾಡಿರುವಂಥದ್ದು. ಸೊ ಅದಾದಮೇಲೆ ಮತ್ತೆ ಬೇರೆ ಒಂದು ಬೇಕು ಅಂತ ಅವನಿಗೆ ಆಯಿತು. ಸೊ ಹಾಗೆ ಇನ್ನು ಬೇರೆ ನೋಡ್ತಾ ಇದ್ವಿ.
ಸ್ಕೂಲಿಗೆ ಬೇಕಂತ ತಗೊಳಕ್ ಬಂದರೆ ಇದನ್ನು ನೋಡಿ, ಇದನ್ನು ಬೇಕಂತ ಹೇಳ್ತಾ ಇದ್ದಾನೆ. ಕರೆಕ್ಟ್ ಆಗತ್ತಾ ಐಶು? ನೋಡು, ಸರಿ ಹಾಕು, ಆಗತ್ತಾ? ಸೈಜ್ ಕರೆಕ್ಟ್ ಆಗತ್ತಾ? ಈಗ ಹಾಕು, ನಡಿಯೋಕ್ಕಾಗತ್ತಾ? ಹಾಂ, ಕಂಫರ್ಟೇಬಲ್ ಆಗತ್ತಾ ನಡಿಯೋಕ್ಕೆ? ಮುಂದೆ ಮುಂದೆ ಹೋಗಲ್ವಾ? ಹಾಪುಣದಾ ಉಪ್ಪಾಡವೇ ಕಂಫರ್ಟೇಬಲ್ ಉಂಡಾ? ಆಯಿತು, ನೋಡೋಣ ಅಂತ ನೋಡಿದೆ, ಬಟ್ ಇದಿಲ್ಲ ಅಲ್ಲ, ಹಂಗು ಸ್ಟೈಲ್ ಅಲ್ಲ, ಸೊ ಹಂಗಾಗಿ ಅಷ್ಟು ಕಂಫರ್ಟಬಲ್ ಆಗಲಿಲ್ಲ. ಮಳೆಗೆಲ್ಲ ವೇರ್ ಮಾಡ್ಬೋದಂತ ಇದು ಚೆನ್ನಾಗಿದೆ.
ಲೈಪುರ್ಚಿ ಹೊರಬೂರಿ ಎಲ್ಲ ಆಯ್ತದು.
ಫಸ್ಟ್ ಒಂದು ಬ್ಲೂ ಕಲರ್ ನೋಡಿದ್ವಲ್ಲ, ಅದು ಅವನಿಗೆ ಅಷ್ಟು ಕಂಫರ್ಟ್ ಆಗಲಿಲ್ಲ. ಅಂದರೆ ಬೆರಳೆಲ್ಲ ಮುಂದೆ ಮುಂದೆ ಬರ್ತಿತ್ತು, ನಡಿಲಿಕ್ಕೆ ಆಗ್ತಿರ್ಲಿಲ್ಲ. ಮತ್ತು ಇದು ನೋಡಿ ಇಷ್ಟಪಟ್ಟ, ಹಾಗಾಗಿ ಇದೊಂದು ಸ್ಲಿಪ್ಪರ್ ತೊಗೊಂಡ್ವಿ. ಆನಂತರ ನಾವು ನಾಯತ್ತಿಗೆ ಬಂದ್ವಿ, ನಾಯತ್ ರೆಸಿಡೆನ್ಸಿ. ಸೊ ನಾವು ಡಿನ್ನರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಇಲ್ಲೇ. ಯೂಶ್ವಲಿ ನಾವು ನಮಗೆ ಎಲ್ರಿಗೂ ಪಡುಬಿದ್ರೆ ಲೊಕೇಶನ್ ಹತ್ತಿರ ಅನಿಸುತ್ತೆ. ಸೊ ಹಾಗಾಗಿ ನಾವಲ್ಲೇ ಚೂಸ್ ಮಾಡ್ತೀವಿ ನಾಯತ್ಗೆ. ಸೊ ಈಗ ಬಂದ್ವಿ.
ಹಾಯ್ ಸೌಖ್ಯ ಏನು?
ಫಸ್ಟ್ ಪ್ರಜ್ಞೆ ಮತ್ತು ಸಂದೀಪಣ್ಣ ಸಿಕ್ಕಿದ್ರು.
ಹಾಯ್.
ಸೊ ಅವ್ರಿಗೆ ವಿಶ್ ಮಾಡಿಕೊಂಡು ಒಳಗೆ ಬಂದ್ವಿ. ಮತ್ತೆ ನೋಡಬೇಕು ಈಗ ಫ್ರೆಂಡ್ಸ್ ಎಲ್ಲ ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಆಫ್ಟರ್ ಲಾಂಗ್ ಟೈಮ್ ಅದ ಅಂದು ಇಂಚನೆ ಮೀಟನ ಒಂಥರ ಖುಷಿ ಉಪ್ಪುನದ. ನಾ ಮೀಟ್ ಅಪ್ಪುನೇ ಕಮ್ಮಿ ಇರ. ಓ ಇತ್ತೆ ಇವಾಗ ಅಷ್ಟು ಜಾಸ್ತಿ ಮೀನಿಲ್ಲಲ್ಲ.
ಎದಿಗೆ ಪುಲಿ ಮೇಡಮ್.
ಈತೆ ಪೋಂದಿಜ್ಜರ ತಾತ್ ಮೀನ್ ಇಜ್ಜಿತ್ತೆದ
ಅಂದು ಒಂಜಿರು ಎಟ್ಟಿ ಒಂಜಿನ ಗೊತ್ತಿಜ್ಜಿ ಕುಡನ
ಎತ್ತಿ ಒಂದೇನ ಏನು ಮಲ್ಪೆ ಕೊಡ್ಡಾಯ್ ಕಡುವಾಯ್ ಅವದ.
ಕುಡ್ಡೆಯ ಅನ್ನ ಕಡುಪ.
ಹಾಂ ಕೊಡೆ ಪೋಯರ್. ಹಾಂ
ಅದು
ಬಡ್ಡೆ ಆತು ಪರಗದುಂಟು. ಬಡ್ಡೆನಾಗೆ ಬಡ್ಡೆ ಪರಗದುಂಟು.
ಸಂಡೇ ಅಲ್ಲ, ನಮಗೆ ರಜೆ ಇತ್ತು, ಹಾಗಾಗಿ ನಾವು ಮತ್ತು ಪ್ರಜ್ಞಾ ಅವರು ಬೇಗ ಬಂದಿದ್ದು. ಸೊ ಅತ್ತಿ ಮತ್ತು ಅಕ್ಷಿತಾ ಡ್ಯೂಟಿಗೆ ಹೋಗಿದ್ರು, ಹಾಗೆ ಅವರು ಸ್ವಲ್ಪ ಲೇಟ್ ಆಯಿತು. ಅವರಿಗಿಂತ ಲೇಟ್ ಚೈತ್ರ ಮತ್ತು ಸೌಜನ್ಯಂದು ಇನ್ನೂ ಜಾಸ್ತಿನೇ ಲೇಟ್ ಆಯಿತು. ಬಟ್ ಫೈನಲಿ ಎಲ್ಲರೂ ಬಂದಿದ್ರು, ಸಖತ್ ಖುಷಿ ಆಯಿತು.
ಲೇಟ್ ಬಂದವರಾಯ್ತಾ ಇವರ.
ಇಜ್ಜಿ ಬೈಜೆರ್ ಬೈಜೆರ್ ಎರಡು ಜನ ಬರಲ್ಲ.
ಏತ್ ಕಾಲ್ ಮಲ್ಪುನ್ ತಾಗನೆ ಇಜ್ಜಿ ಕಾಲ್ ನಿಕ್ ನಿಕ್ಕೆ ಮೊಕೇನಾ ಎಂಡ್ ಎಂಡ್ ಬರ್ಪುರಿಯ ಕಾಲ್ ಮಲ್ತಿಕೊಳೆ.
ಎಂಕ ಕಾಲ್ ಮಾಡ್ತಾರ ಹೌದಾ?
ಹಾ
ಡ್ಯೂಟಿ ಬರ್ತೀನಾ?
ಮರಣಿ ಅನ್ನೋದು ನಿಕ್ಕು ತೂ ನಾಡೊಂದುಲ್ಲೆ ತೋಜು.
ಏತ್ ಗಂಟೆ ಬನ್ನಿ ನಿಕ್ ಬರ್ರೆ?
ಆತು ಏತ್ ಗಂಟೆ ಆಂಡ್?
ನಿನ್ ಎನ್ನ ವಿಡಿಯೋ ಗೊತ್ತಾವಡು ಮಾತೆರೆಗ್ಲ ಅತ್ತ ಎನ್ನ ವಿಡಿಯೋ ಗೊತ್ತಾವಡು ಮಾತೆರೆಗ್ಲ ಈ ಲೇಟೆ ಬರ್ಪುನ ಒಂದು
ರೆಡಿ.
ಅಂದ್ ಅತ್ ಏನು ಮಾಡ್ತೀನಿ ಚ ಜತ್ತಿನಯ್ಯ.
ಪಿಜ್ಜಾ ತಿನ್ರಿ ಹೋಗ್ತೀನಿ.
ಇಲ್ಲ ಬರ್ತಿತ್ತು.
ಅಲ್ಲಿ ಬಿಡ್ನಿ ಕುಲ್ಲಾರೆ.
ಎಂಕ್ಲು ಪಂತ ಕುಲ್ಲರೆ ಭಯ.
ಚೈತ್ರ.
ಮತ್ತೆ
ಹ್ಮ್ ಏನ ಏತ್ ಗಿಫ್ಟ್ ಕೊಡ್ಪಾರೆ ಎಂಕ್?
ಏನು ಬ್ಲರ್ ಬರ್ತದೆ ಮತ್ತ ಕರೆಕ್ಟ್ ಬರೋದು ಇಚ್ಚಾತ.
ಇಂಚಿ ವೈಟ್ ದೀತೀನಿ.
ನಿನ್ನೆ ಹಿಡದೆ ಪರ.
ಬಟ್ ಆರ್ನ ಲಾಗರ ಮಾರೆ.
ಎಣ್ಣೆ.
ಮಾತಾಡಲಿಲ್ಲ ಎಕ್ಸ್ಪ್ರೆಷನ್ಸ್. ಓ.
ಪತ್ತಿಲ್ಲ.
ಓಲ್ ಪಡದಿದ್ದೀನಿ.
ಸೂಪರ್.
ವಾವ್.
ಫುಲ್.
ಬಾರಿ ಶೋಕುಂಡಿಯಾ ಆಯುಷ್ ಉಂಟಲಾಗೆ ಯಾರನ್ನ ಪನ್ನೊಂದು ಬರ್ತಡದ ಆಯುಷು.
ಸೌಜನ್ಯ ಕಾಲ್ ಮಲ್ಪುಲ, ಸೌಜನ್ಯ ಕಾಲ್ ಮಲ್ತೊಂದುಲ್ಲೆ.
ಇಂಡಿಯಾ.
ಸೌಜನ್ಯ ಕಾಲ್ ಮಾಡ್ತೀನಿ ಮಾಡ್ತಿಲ್ಲ.
ಬತ್ತದ.
ಸೂಪರ್ ಉಂಟು Swathi. Thank you, thank you, thank you, thank you so much.
ಅಂದೆ ಅವು ಸ್ಟ್ರೀಟ್ ಬರ್ಕೊಳ್ಳಿ,
ಹ್ಮ್.
ಇತ್ತೆ ಲೈಕ್ ಬರೋದುಂಟಾ?
ಸ್ಟ್ರೀಟ್ ಬರ್ಕೊಳ್ಳಿ.
ಸೌಜನ್ಯ ಕಾಲ್ ಮಲ್ಪ.
ಹಾ, ಮಲ್ತೊಂದುಲ್ಲೆ ಅಲ್ಲಿ ಪತ್ತೊಂದುಲ್ಲಲ್ಲ.
Thank you Swathi, thank you so much.
ಸುಖ.
ಒಂದು ಫೇವ್ರೆಟ್ ಪಿಕ್ ಗೊತ್ತುಂಡ?
ಇನ್ಸ್ಟಾಗ್ರಾಮ್ ಇಜ್ಜತೆ ಈ ರಶ್ಮಿ
ಉಂಡು
ಹ್ಮ್.
ಮೇಡದೇನಾ? ಎಂಕು ನಾಳೆ ಇನ್ಸ್ಟಾಗ್ರಾಮ್ ಇಜ್ಜಿ, ಇನ್ಸ್ಟಾಗ್ರಾಮ್ ಈ ಒಂಥರ ಇಂಚ ಕ್ರೈಮ್ ಮಾಡಿ.
ಇನ್ಸ್ಟಾಗ್ರಾಮ್ ಇಜ್ಜ? ಎಂಕೊಂದು ಪಿಕ್ ಮಸ್ತಣ್ಣ ಮಸ್ತಣ್ಣ ಮಸ್ತ್ ಇಷ್ಟ ಸತಿ. ಅವೇ ಪಿಕ್ ನಿಂಚ ದೈದ ಮರತಿ.
ರಶ್ಮಿ ಅಕ್ಕ ಕೊಡ್ತೀನಿ.
ಅಲ್ಲ, ಲೈನ್ ಬಿಸಿ ಬರೋದು.
ಬಾರಿ ಶೋಕ್ ಬರ್ತದೆ ಆಯುಷ್. Thank you Swathi.
Welcome, welcome.
ಮಿತ್ತಬಲ್ಲ ಫಸ್ಟ್
ಕುಡಲ ಒಂಜುಂಡ ಒಂದೇನಾ?
ಹ್ಮ್.
ಮುಲ್ಪ ನಿಂದು ಸೈಡ್ ಕಪ್ಪ.
ಹರ್ಷದ.
ಉಂಬೆ ಜತ್ತಿನ ಐಶು ಲಕ್ಕಿಯಾ?
ಉಂದೇನಾ ಅವನೆಲ್ಲ ಗೆಸ್ ಮಾಡಿದೆ ಒಂದು ಡ್ರೆಸ್ ಇಲ್ಲ, ಬ್ಯಾಕ್ ಗ್ರೌಂಡ್ ಕಲರ್ ಡ್ರೆಸ್
ಇಲ್ಲಿ ಹಾಕ್ಬೇಕು.
ಕಲರ್
ಕಲರ್.
ಬಾ ಅಲ್ಲೇ ಮುಂಚಿದ್ದಪ್ಪ.
ಪಂತ ಐತೆ ಪಂತ.
ಹಾಯ್.
ಅಲ್ಲಿ.
ಬೇಗ ಬರ್ತಾ ಸಾಕು ನೆರೊಂದಿತ್ತಲ್ಲ ಇಲ್ಲದಾಗ ಪೂರ ಲೇಟಿಗೆ.
ಹಸ್ಬೆಂಡ್ ಅಲ್ಲೇ.
ಹಸ್ಬೆಂಡ್ ಅಲ್ಲೇರು?
ಹಸ್ಬೆಂಡ್ ಅಪ್ಪಂಡ ಆ ರೀತಿ ಡ್ಯೂಟಿ ಬತ್ತಿನ ತಂಚ ಲೇಟ್ ಟೈಮಿಂಗ್ಸ್.
ಅನ್ನ ಅತ್ತ ಈಗ ಬೈಜರ.
ಅರೆ ಬರುತ್ತೆ ತಂದಿಲ್ಲ ಇಲ್ಲದ ಬರಿ.
ಈ ವಿಡಿಯೋ
ಶೋಕ್ ಬರೋದುಂಡು.
ವಿಡಿಯೋ ಮಾಡ.
ಅಂಚ ಪೋಯರಾ? ಅಂದೆ.
ಶೇ ಎಲ್ಲ ತಮ್ಮಲ್ಲ ಬನ್ನಿ ಅಲ್ಲ.
ಇಂಚ ಲೇಟ್ ಟೈಮಿಂಗ್.
ಹರ್ಷ.
ಹ್ಮ್.
ಹರ್ಷದ.
ಹರ್ಷದನ್.
ಗ್ಲಾಸ ಕಪ್ಪ.
ಈ ಉಂಟು.
ಬಲ್ಲಿ ಪನೊಳದೆ ದಾದ ಪನೊಳದೆ ಅಂತದೆ ಗೆಸ್ ಮಲ್ಪೊಡತ.
ಫಸ್ಟ್ ರಿವೀಲ್ ಮಾಡ್ತೀನಿ ನಾನು. ಹೌದು ಚೂರು.
ಹಾ, ಗೊತ್ತಾ ನಿಂಗೆ?
ಹ್ಮ್.
ಮಿಲ್ಕ್ ಮಗ್.
ಬರಕಿನ ಓದಿ.
ಎನ್ನಿನಗೆ.
ಸ್ವಾತಿ ಪೂರ ಸ್ಟಿಕ್ಕರ್ ಗೀಂದೋಡ.
ಅವು ಐಟ್ ಐಟ್ ಒಂದು ಥಾಟ್ ಉಂಡು, ಅವು ಓದುದು.
ಆ ಅಂಚ.
ಹಾವು ಎಂಕಿದ ಮುಟ್ಟ ಮಗ್ಗೇದ ಕೊರ್ತಿನೇ ಇತ್ತಿಯ ಸಾತಿ.
ಏನೇನು ಥಾಟ್?
Single ghee bread natural fry.
Thought ಶೋಕುಂಡ wait.
Super ಉಂದ್ಯಾ ಎಂಕ್ ಇದ ಉಂಟ ಅಂದ ಮೆಗ್ಗೆ ಇಂಚ ಫಾರಿನ್ ಬನ್ನಂಗ್ ಪೂರ ಕನ್ನದೆ ಬುಂಡ ಎಂಕ್ ಅದು ಪರ್ಸನಲಿ ಕಪ್ ಏರ ಕೊಡ್ತಿದ್ದೀರಿ, ಈಯೇ ಕೊಡ್ತೀನಿ first time. Thank you so much. Super ಉಂಡು.
ಒಂಜಿ ಬಸ್ ಕುಲ್ಲ ಪತ್ತು ಬಸ್ ಗಂಟೆ
ಒಂದು ಚಿಕನ್ ಮಂಚೌರಿ, ಚಿಕನ್ ಗೀ ರೋಸ್ಟ್ ನಂದು, ಆಮೇಲೆ ಎಗ್ ಚಿಲ್ಲಿ ಸ್ಟಾರ್ಟರು.
ಆರೂರು.
ಆತು ಓಯ್ ಕಾಕಲ್ ಬಚ್ಚಿ ಶೆಫ್ ಅತ್ತೆ ನಡೆಗೆ ಪೋಪೆ.
ಅಡೆಗೆ ಹೋಗು.
ಹಾಂ, ಇಂಚ ಇಂಚ ಪೋಪೆ ಮೂಲೊಂದು ತಾಯಿ ಕೊಂಚ ಮಂಡೆದೆ ಫಿಶ್ ಮರ್ಚಿ.
ಬಾಟಲ್ ಎಪ್ಪಡ.
ಹ್ಮ್ and
ಎಂಚಿದ
ಯಾನ್ಮಲ ಮಧ್ಯಾಹ್ನ ಪಾಡ್ಯರ ಇರೋ ಮರಟಿದಿಲ್ಲ ಜನ.
finally we ordered chicken biryani.
ಪಾಡ್ಲಾಗೆ ಶೋಕ್ ತೋಜು ಅದು ಟ್ರೆಂಡ್ ಮಲ್ಪಗ ನಾಲ್ಲ ಮದ್ಮೆಗ್
ಎಗ್ ಬತ್ತನ.
ಏನಾ
ಮರಾಠಿದಾಗ್ಲಿ ಇಂಚ ಪಾಡೋರು ಪಾಡ್ಗ ನಮ್ಮಲ್ಲ ಮದ್ವೆಗ್.
ಪಾಡ್ಗ
ಎಗ್ ಬಿರಿಯಾನಿ ಅಂತ ಇತ್ತು ನಾನು ಮಾರ.
ದೈಗ
ಚಿಕನ್ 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 ಮೈಂಡ್ ಪಾಡಿದ.
ಹಾಂ ಹಾಂ
ಅವು ಅಪಗ ವರ್ಕ್ ಆಪುಜಿ. ವರ್ಕ್ ಆಪು.
ಏರು ಯಾನೆ ಕೊರ್ಪೆ ನಿಕ್.
ಮೈಂಡ್ ವರ್ಕ್ ಆಯ್ತು ಏನಂತ.
ಹಾ, ಅವು ಒಂದು ಪ್ರಾಬ್ಲಮ್ ಆತ.
ಸ್ಪೂನ್ ಕೊಡು.
ಯಾನೆ ಇತ್ತೆ ಕೊರ್ಪೆ ತುಲ.
ಉಂಟದಾ?
ಅವು ಎಕ್ಸ್ಟ್ರಾ.
ಹಾ.
ಈ ಥರ ಒಟ್ಟಿಗೆ ಊಟ ಮಾಡಿದ್ರೆ ತುಂಬ ದಿನ ಆಯಿತು. ಸೊ ಮಾತಾಡ್ತಾ ಎಂಜಾಯ್ ಮಾಡ್ತಾ ಇದ್ವಿ, ಓಲ್ಡ್ ಎಲ್ಲ ಮೆಮೊರೀಸ್ ಎಲ್ಲ ನೆನ್ಪು ಮಾಡ್ಕೊಳ್ತಾ ಇದ್ವಿ. ಸೊ ಹಾಗೆ ನನಗೆ ಫ್ರೆಂಡ್ಸ್ ಎಲ್ಲ ಗಿಫ್ಟ್ ಕೊಟ್ಟರು, ತುಂಬಾ ಚೆನ್ನಾಗಿತ್ತು. ನಾನು ತೀರ್ಥಹಳ್ಳಿಯಲ್ಲಿದ್ದಾಗ ಕೂಡ ನನಗೆ ಕೇಕ್ ಕಳಿಸಿ ಸರ್ಪ್ರೈಸ್ ಮಾಡಿದರು. ಹಾಗೆ ನಾನು ಪ್ರಜ್ಞೆ ಮತ್ತು ಚೈತ್ರ ಕೊಟ್ಟಿದ್ದ ಗಿಫ್ಟನ್ನು ಕೂಡ ನಿಮಗೆ ವ್ಲಾಗಲ್ಲಿ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ದೇನೆ. ಸೊ ಅವರಿಬ್ಬರು ಕೂಡ ಬ್ಯೂಟಿಫುಲ್ ಆಗಿರುವಂಥ ಡ್ರೆಸ್ಸಸ್ ನನಗೆ ಸೆಂಡ್ ಮಾಡಿದರು. ಸೊ ತುಂಬ ಖುಷಿ ಆಯಿತು. ಅದು ಕೂಡ ನಾನು ಇವತ್ತೊಂದು ವೇರ್ ಮಾಡಿದ್ದೀನಿ, ಅದು ಚೈತ್ರ ಕೊಟ್ಟಿದ್ದು. ಸೊ ಸಖತ್ ಇಷ್ಟ ಆಯಿತು ನನಗೆ ಡ್ರೆಸ್ ಕೂಡ. Thank you guys, thank you so much. ಈ ಥರ ಚೆನ್ನಾಗಿ ನನಗೆ ಸರ್ಪ್ರೈಸ್ ಕೊಟ್ರಿ ಆ್ಯಂಡ್ ಈ ಥರ ಚೆನ್ನಾಗಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತ ನಂಗೆ ಸಖತ್ ಖುಷಿ ಆಯಿತು. Thank you guys, thank you so much. ಇದೇ ಥರ ಇರೋಣ ನಾವು ಅಂತ ನಾನು ಹೇಳ್ತೀನಿ.
ಈ ಸರ್ತಿ ಮಾತ್ರ ವಿನ್ ಅಂಡ್ ಆರ್ ಸಿ ಬಿ ಸ್ಟೇಟಸ್ ಹೂವರೆ ಸಾಕಾಪುಂಡು ಮಾರ್ರೆ.
ಹಾಂ,
ಹ್ಞೂ
ಅದು ಸಿ ಎಂ ರಿಕ್ವೆಸ್ಟ್ ಮಲ್ದೇತಾ
ಎಲ್ಲ ಟ್ಯೂಸ್ಡೇ ಅಲ್ಲ ಫೈನಲ್?
ಆರ್ ಸಿ ಬಿ ವಿನ್ ಆಂಡ ದಾದ ಮಲ್ಪೊಡು.
ಟ್ಯೂಸ್ಡೇ ಕಿರಿಯ
ಫೋಟೋ ತೂಯೆ
ಮಂಗಣ್ಣ
ಫೋಟೋ ತೂಯರ ನಾವು ವಿರಾಟ್ ಕೊಹ್ಲಿ ಸಿ ಎಂ
ಒಳ್ಳೆ ರೀತಿಯಲ್ಲಿ ಡಿನ್ನರ್ ಆಯಿತು. ಎಲ್ಲ ಒಟ್ಟಿಗೆ ಕೂತು ಡಿನ್ನರ್ ಮಾಡಿದೆ ತುಂಬ ದಿನ ಆಗಿತ್ತು. ಸೊ ಎಲ್ಲ ಒಟ್ಟಿಗೆ ಕೂತು ಡಿನ್ನರ್ ಮಾಡಿದ್ವಿ, ಸಖತ್ ಖುಷಿ ಆಯಿತು.
ಮಾರೆ.
ತುಂಬ ಎಂಜಾಯ್ ಮಾಡಿದ್ವಿ, ತುಂಬ ಹರಟೆ ಹೊಡೆದ್ವಿ, ತುಂಬ ನಗಾಡಿದ್ವಿ. ಸೊ ಫುಲ್ ಫನ್ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಹೇಗಿತ್ತು ಗೈಸ್ ಊಟ?
ಒಳ್ಳೆ.
ಎಂಕಲ್ ಕುರಿಯರ.
ಒಳ್ಳೇದಿತ್ತ? ಬರ್ಪೆ ಅಂಚಿಲ್ಲ ಬರ್ಪೆ.
ಚೆನ್ನಾಗಿತ್ತು.
ಹೇಗಿತ್ತು ಊಟ? ಒಳ್ಳೇದಿತ್ತಾ?
ಎಂಜಾಯ್.
ಎಲ್ಲ ಎಂಜಾಯ್ ಮಾಡಿದ್ರಾ? ಸತಿ once again thank you for the gift, ತುಂಬ ಇಷ್ಟ ಆಯ್ತು ನನಗೆ.
Thank you, welcome.
ನಿಮ್ಮಿಬ್ಬರಿಗೆ ಆಲ್ರೆಡಿ ಮಾಡಿದ್ದೀನಿ, thanks ಹೇಳಿ ಆಗಿದೆ. Thank you thank you once again ಇನ್ನೊಂದ್ಸತಿ thank you. Enjoy. ಹೇಗಿತ್ತು ಊಟ? ಒಳ್ಳೇದಿತ್ತಾ?
ಹಾ.
ಖುಷಿ ಆಯ್ತಲ್ಲ? ಎಲ್ಲ ಸುಮಾರು ದಿನ ಆಗಿತ್ತಲ್ಲ ಸಿಗದೆ. ಸೌಜನ್ಯನಂತೂ ನೋಡಿದ್ರೆ ತುಂಬ ದಿನ ಆಗಿತ್ತಲ್ಲ, ನನ್ನ ವೀಡಿಯೋ ಕಾಣಿಸ್ಕೊಂಡೇ ಇಲ್ಲ ರೀಸೆಂಟಾಗಿ. ಸೊ ಇವತ್ತು ಒಟ್ಟಿಗೆ ಕೂತು ಒಳ್ಳೆ ರೀತಿಯಲ್ಲಿ ಊಟ ಮಾಡಿದ್ವಿ, ಎಂಜಾಯ್ ಮಾಡಿದ್ವಿ, ನಗಾಡಿದ್ವಿ, ಮಾತಾಡಿದ್ವಿ, ತುಂಬ ಸಖತ್ ಖುಷಿ ಆಯ್ತು ಅಲ್ವಾ? ಯಾವ ಫುಡ್ ಇಷ್ಟ ಆಯ್ತು?
ಎಲ್ಲ.
ಎಲ್ಲ.
ಎಲ್ಲ ಇಷ್ಟ ಆಯ್ತಾ? ಇಷ್ಟ ಆಯ್ತಾ? ಸಾಕು, ಹೊಟ್ಟೆ ತುಂಬ್ತಾ? ವಾವ್ ಕ್ವಶನ್ ಕೇಂದ್ರಡತಾ
ಮಾತ್ರ ಲಾಸ್ಟಿಗೆ ನಮಗೆ ಗ್ಲಾಸ್ ಚಿಕ್ಕದು ಸಿಕ್ಕಿತು.
ಜ್ಯೂಸು ನಿಮಗೆ ಮಾತ್ರ ಮೋಸ ಆಯ್ತು ಅದ್ರಲ್ಲ. ಹ್ಞೂ ಆಯ್ತು, ಹೋಗೋಣ.
ಒಂಜಿ ತಿಂಗಳ ಫುಲ್ ಒಂದಾರಿತ್ತನತೆ.
ಫೈನಲಿ ಡಿನ್ನರ್ ಮುಗಿಸಿ ಈಗ ಹೋಗ್ತಾ ಇದ್ದೀವಿ ಮನೆಗೆ. ಸೊ ತುಂಬ ಖುಷಿ ಆಯ್ತು, ಎಲ್ಲ ಫ್ರೆಂಡ್ಸ್ ಎಲ್ಲ ತುಂಬ ದಿನ ಆಗಿತ್ತು. ಸೊ ಇವತ್ತು ಮೀಟಾಗಿ ಸಖತ್ ಖುಷಿ ಆಯಿತು. ಈಗ ಹೊರಟ್ವಿ. ಆ್ಯಕ್ಚುಲಿ ಈ ಸತಿ ಬೇಗ ಆಯಿತು ನಮ್ಮದು ಡಿನ್ನರು, ಇಲ್ಲಾಂದರೆ ಯಾವಾಗಲೂ ಸ್ವಲ್ಪ ಲೇಟ್ ಆಗುತ್ತೆ. ಇವತ್ತು ಸ್ವಲ್ಪ ಮೋಸ್ಟ್ಲಿ ಬೇಗ ಬಂದ್ವಿ ಅನಿಸುತ್ತೆ, ಅದಕ್ಕೆ ಬೇಗ ಆಯಿತು.
ಒಲೆ ಬುಡ್ಕಾದ ಒಲೆ ಬುಡ್ಕಾದ
ಪಿರ ಬರ್ಬೇಕಾ?
ಅಲ್ಲ ಅಂಚ ಅವಿ ರೂಟ್ ಹುಡ್ದು ಬರ್ತೀನಿ ಮರಣಿ. ಏನ್ ಪಂಡಿತ ಅವಿ ರೂಟ್ ಇಂಕ್ಲೂಲೆ ಬೋದಿಂದ.
ಇಷ್ಟು ಟೈಮಿಗೆ ಕಂಪೇರ್ ಮಾಡಿದ್ರೆ ಈ ಸತಿ ಬೇಗ ಆಯ್ತಲ್ಲ?
ಬೇಗ ಆಯ್ತು, ನಾನು ಲೇಟ್ ಬಂದ ಸಹ ಬೇಗ ಆಯ್ತು ನೋಡಿ.
ಹೌದು.
ಅವ್ ನಮ್ಮ ಬೇಗ ಬೈದಿನಿಯ.
ಆ?
ಆಯ್ತು, ನಾನು ಲೇಟ್ ಬಂದ ಸಹ ಬೇಗ ಆಯ್ತು ನೋಡಿ.
ಹೌದು,
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಅಷ್ಟೊಂದು ಪುದರ್.
ನಿಗಲೆಗೆ ಬಂತು. Thank you guys, thank you for coming. ಈತ್ ಲೇಟ್ ಪನ್ಪಿನ ಪಟ್ಟ ಬಂದ್ಲಯ್ಯ ಉಂಟ್. Thank you for coming. ಎಂಚಾಯ್ತು party? Thank you.